ನಿನ್ನೆ ದಿವಸ ಮೂರು ಗಂಟೆ ಸುಮಾರಿಗೆ ಇಡಾ ಕೋರಿ ಅಂತ ಜಾಗದಲ್ಲಿ ಇಬ್ಬರು ಟ್ರಕ್ ಅಲ್ಲಿ ಮರಳ ಹಾಕಕ ಹೋಗಿದ್ದವ್ರಿಗೆ ಅಲ್ಲಿ ಒಂದು ಗುಂಪು ಬಂದು ಅವ್ರಿಗೆ ಹಲ್ಲೆ ಮಾಡಿ ಒಬ್ಬವರು ರೆಹಮಾನ್ ಅನ್ನೋರು ಸತ್ತಿರ್ತಾರೆ ಒಂದು ಕಲಂದರ್ ಚಿ ಅನ್ನೋರು ಇಂಜೂರ್ ಆಗಿದ್ದಾರೆ ಈಗ ಅವ್ರಿಗೆ ಇಂಜೂರ್ ಆದವ್ರದ್ದು ಇನ್ನೂ ಅವ್ರಿಗೂ ಟ್ರೀಟ್ಮೆಂಟ್ ಅಲ್ಲಿದ್ದಾರೆ ರೆಹಮಾನ್ ಆಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರೆ ಆಂಬುಲೆನ್ಸ್ ಡ್ರೈವರ್ ಮೊಹಮ್ಮದ್ ನಿಜಾರ್ ಅನ್ನೋರು ಬಂಪಟ್ಮೇಲೆ ಕೇರ್ ಕ್ಲಾಸ್ ಇಂಥ ಪ್ರಕರಣ ತನಿಖೆ ಕೈಗೊಂಡಿದ್ದೀನಿ ಮಂಗಳೂರು ನಗರ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಉಳಿದ ಭಾಗಗಳಲ್ಲಿ ಈಗಾಗಲೇ ನಿಷೇಧಾಜ್ಞೆ ತ್ರೀ ಡೇಸ್ವರೆಗೆ ನಿಷೇಧಾಜ್ಞೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳು ವಹಿಸಿದ್ದಾರೆ ಈಗ ತ್ರಿವೇಶನ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಸುಮಾರಿಗೆ ಶಾಂತಿ ಬಂದಿದೆ ತ್ರಿವೇಶನ ಸಂಬಂಧದಲ್ಲಿ ನಮ್ಮ ಪೊಲೀಸ್ ಇಲಾಖೆ ಜೊತೆ ಸಹಕರಿಸಿದ ಎಲ್ಲ ನಾಗರಿಕರಿಗೆ ನಾನು ಪೊಲೀಸ್ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನು ಅವರಿಗೆ ಅರ್ಪಿಸ್ತೇನೆ ಮುಂದೆ ಈ ಪ್ರಕರಣದಲ್ಲಿ ಇದ್ದಾರೆ ಅದರ ತನಿಖೆ ನಡೀತಾ ಇದೆ ಅರೆಸ್ಟ್ ಮಾಡೋದಕ್ಕೆ ಸೂಚನೆಗಳನ್ನ ಕೊಟ್ಟಿದರೆ ಆಲ್ರೆಡಿ ಸ್ಥಳೀಯ ಅಧಿಕಾರಿಗಳು ತಂಡಗಳನ್ನ ರಚನೆ ಮಾಡಿದ್ದಾರೆ ಈಗ ಬೇಗ ಶೀಘ್ರದಲ್ಲಿ ಅರೆಸ್ಟ್ ಮಾಡಿ ತಮ್ಮೊಂದಿಗೆ ಅದನ್ನು ಮಾಹಿತಿಯನ್ನು ಹಂಚಿಕೊಳ್ಳೆ ಅದನ್ನ ನಡೀತದೆ ಎಫ್ಆರ್ ಹೆಸರು ಇದಾವೆ ಎರಡು ಹೆಸರು ಇದಾವೆ ಉಳಿದು ಇದೆ ಮತ್ತು ಅರೆಸ್ಟ್ ಮಾಡೋ ಪ್ರಕ್ರಿಯೆ ಪ್ರಗತಿಲಿರೋದ್ರಿಂದ ನಾವು ಅದನ್ನು ತಮ್ಮಂದ ಸಾಧ್ಯ ಇದೆ ಅಂದರೆ ಗೊತ್ತಾಗುತ್ತೆ ತನಿಖೆ ಈಗ ಸ್ಟಾರ್ಟ್ ಆಗಿದೆ ಈಗ ಇಷ್ಟೊತ್ತು ಒಂದೂವರೆ ಎರಡು ಗಂಟೆವರೆಗೆ ನಮ್ಮವರೆಲ್ಲ ಸ್ವಲ್ಪ ಪ್ರಸಿದ್ಧ ವಾತಾವರಣದಿಂದ ಬಂದೋಬಸ್ತಲ್ಲಿ ಮತ್ತೆ ಅಂತ್ಯಕ್ರಿಯೆ ಆಗೋದಲ್ಲಿ ಪ್ರಿಯಾರಿಟಿ ಕೊಟ್ಟಿದ್ರು ಅವ್ರಿಗೆ ಈಗ ಅರೆಸ್ಟ್ ತನಿಖೆ ಈಗ ಸ್ಟಾರ್ಟ್ ಆಗಿದೆ ಅದರಲ್ಲಿ ಪ್ರಗತಿಲಿದೆ ಬಹಳಷ್ಟು ಪ್ರಗತಿ ಇದೆ ಎಲ್ಲವನ್ನು ತಮ್ಮಂದ್ರೆ ಹಚ್ಕೊಳ್ಳೋಕೆ ಸಾಧ್ಯ ಇದೆ ನಮಗೆ ಒಂದ್ಸಲ ಅರೆಸ್ಟ್ ಆಗಿ ಪೂರ್ತಿ ಡೀಟೇಲ್ಸ್ ಜೊತೆಗೆ ಮತ್ತೊಮ್ಮೆ ಮಾತಾಡ್ತೀವಿ ಮಾತಾಡ್ತಾ ಇಲ್ಲ ದಕ್ಷಿಣ ಕನ್ನಡ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತೆ ಉಡುಪಿ ಜಿಲ್ಲೆ ಚಿಕ್ಕಮಗಳೂರು ಕಾರವಾರ ಜೊತೆಗೆ ಸೆಂಟ್ರಲ್ ರೇಂಜ್ ಇಂದ ಆಫೀಸರ್ಸ್ ಸ್ಟಾಪ್ ಕರೆಸ್ತೀವಿ ಮೈಸೂರು ರೇಂಜ್ ಇಂದ ಸಾವಿರ ಜನ ಪೊಲೀಸರು ಬಂದೋಬಸ್ತ್ ಇದ್ದಾರೆ ಪ್ಲಸ್ ಇಪ್ಪತ್ತು ಕೆಎಸ್ಆರ್ ಎಸ್ ಆರ್ ಪಿ ಬಂದೋಬಸ್ತ್ ಇದ್ದಾರೆ ಒಂದೇ ಒಂದು ಮನವಿ ಸಾರ್ವಜನಿಕರಲ್ಲಿ ಅಂತ ಹೇಳಿದ್ರೆ ಈ ಪುಳ್ಗೆ ತಾವ ಯಾವುದು ಕಿವಿ ಕೊಡಬಾರದು ಮುಂಚೆನೂ ಕೂಡ ನಾನು ಅಪೀಲ್ ಮಾಡಿದ್ದೆ ಇದರಲ್ಲಿ ಪೊಲೀಸ್ ಇಲಾಖೆ ಎಲ್ಲವನ್ನ ಸತ್ಯ ನಿಷ್ಪಕ್ಷ ತನಿಖೆ ಮಾಡಿ ಇದರಲ್ಲಿ ಏನಿದೆ ಅದನ್ನ ತಮ್ಮ ಮುಂದೆ ತನಿಖೆ ನಂತರ ಅದನ್ನ ತಮ್ಮ ಮುಂದೆ ಎಲ್ಲ ಡೀಟೇಲ್ಗೆ ನಾವು ಹಂಚ್ಕೊಳ್ತೀವಿ ಈ ಲಾಸ್ಟ್ ಕೆಎಸ್ಆರ್ ಕೂಡ ಅಬ್ಸರ್ವ್ ಮಾಡಿದ್ವಿ ಬಹಳಷ್ಟು ಪೋಸ್ಟ್ ಗಳನ್ನ ಡೌನ್ ಮಾಡಿದರೆ ಕೆಲವರು ಮೇಲೆ ಎಲ್ಲ ತಗೊಂಡಿದ್ದಾರೆ ಬಟ್ ಇದು ಸೋಷಿಯಲ್ ಮೀಡಿಯಾದಲ್ಲಿ ಬರೋದನ್ನೆಲ್ಲ ನಿಜ ಅಂತ ಹೇಳಿ ನಂಬೋಕ್ಕೂ ಸಾಧ್ಯ ಇಲ್ಲ ಯಾಕಂದರೆ ಮತ್ತೆಲ್ಲ ಗೋಸ್ಟ್ ಅಕೌಂಟ್ಸ್ ಇದ್ದಾರೆ ಕೆಲವೆಲ್ಲ ಕೆಲವೆಲ್ಲ ಅಲ್ಲಿ ಫೋಟೋ ಹೋಗಿದ್ದಾರೆ ಕೆಲವರು ಕೆಲವು ಹ್ಯಾಂಡಲ್ಸ್ ಎಲ್ಲ ಫಾರಿನ್ ಮೆಟಾ ಮತ್ತೆ ಇನ್ಸ್ಟಾಗ್ರಾಮ್ ಇವೆಲ್ಲ ಮೆಟಾದಿಂದ ಕೂಡ ಬಹಳಷ್ಟು ಡೀಟೇಲ್ಸ್ ಬರಬೇಕಾಗಲಿ ಹಾಗಾಗಿ ಇದೆಲ್ಲಾನು ಇಲ್ಲಿ ಮುಂಚೆ ವಾಟ್ಸಪ್ ಕಾಲ್ಸ್ ಅದು ಇದು ಎಲ್ಲ ಮಾಡ್ತಾಯಿರಲ್ಲಿ ಈಗ ಇಲ್ಲಿ ಜನ ಇಲ್ಲಿ ಬುದ್ಧ ಬುದ್ಧಿವಂತರು ಟೆಕ್ನಾಲಜಿ ಬಳಸ್ತಾರೆ ಬರೋದೆಲ್ಲ ಬರೋದೆಲ್ಲ ನಿಜ ಅಂತ ಹೇಳಿ ಮುಂದಕ್ಕೆ ಪ್ರಮುಖ ಆಗ್ಬೇಡಿ ಉದ್ಯೋಗದ ಒಳಗಾಗ್ಬೇಡಿ ಪೊಲೀಸ್ ಇಲಾಖೆ ನಂಬಿಕೆ ಇಡಿ ಶಾಂತಿ ಸುವ್ಯವಸ್ಥೆ ಕಾಪಾಡಕ್ಕೆ ನಿಮ್ ಜಿಲ್ಲೆ ಶಾಂತಿ ಸುವ್ಯವಸ್ಥೆ ಕಾಪಾಡೋದ್ ಮುಂಚೆಯಲ್ಲಿ ಇದ್ರೆ ನಾವು ಪೊಲೀಸ್ ಇಲಾಖೆ ನಿಮಗೆ ಶಾಂತಿ ಸುವ್ಯವಸ್ಥೆ ಕಾಪಾಡ್ಲಿಕ್ಕೆ ಎಲ್ಲ ಜನರಿಗೆ ನಾವು ಸಹ ಪ್ರಚೋದನಕಾರಿ ಹೇಳಿಕೆ ಕೊಡೋದು ಏನಾಗಿದೆ ಇದು ಒಂದು ಇತ್ತೀಚಿನ ದಿನಗಳಲ್ಲಿ ಇದೊಂಥರ ವಿಚಿತ್ರವಾದ ಬೆಳವಣಿಗೆಗಳು ನಡೀತಾ ಎಲ್ಲೆಲ್ಲಿ ಪ್ರಚೋದನಕಾರಿ ಹೇಳಿಕೆಗಳು ಲೈನ್ ಕ್ರಾಸ್ ಮಾಡ್ತಾರೆ ಅಥವಾ ಲೈನ್ ಟೆಸ್ಟ್ ಮಾಡ್ತಾರೆ ಅದರಲ್ಲಿ ಕಾನೂನಲ್ಲಿ ನ್ಯಾಯಾಲಯಗಳಲ್ಲಿ ನಮಗೆ ಸ್ವಲ್ಪ ಆಗ್ತಾ ಇದೆ ಆದ್ರಿಂದ ನಾವು ಎಲ್ಲೆಲ್ಲಿ ಅವರು ಬೆನಿಫಿಟ್ ಆಫ್ ಡೌಟ್ ಅಂತ ಏನು ಹೇಳ್ತೇವೆ ಸಂಶಯ ಇದ್ರು ಕೂಡ ಅದ್ರ ಮೇಲೆ ಕೇಸ್ ರಿಜಿಸ್ಟ್ ಮಾಡಿ ಅವ್ರ ಮೇಲೆ ಮೊಕದ್ದಮೆ ದಾಖಲು ಮಾಡಿ ಮುಂದೆ ಕಾನೂನು ಸೊಳೋದು ತಗೊಳ್ಳೋದು ಮಾಡ್ತಾ ಇದ್ದೀವಿ ಬಟ್ ಇದರಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮಗೆ ನ್ಯಾಯಾಲಯದಲ್ಲೂ ಕೂಡ ಒಂದು ಈ ಮುಂದಿನ ದಿನಗಳಲ್ಲಿ ಸರ್ಕಾರವಾದ ಕೋರ್ಕೊಂಡು ನುರಿತ ವಕೀಲರನ್ನ ಸರ್ಕಾರದಿಟ್ಟುಕೊಂಡು ನಾವು ಅದನ್ನ ಅವರಿಗೆ ಶಿಕ್ಷೆ ಆಗಿನಲ್ಲಿ ಹೆಚ್ಚಿನ ಪ್ರಯತ್ನ ಮಾಡ್ತೀವಿ ಪ್ರಪೋಸಲ್ ಎಲ್ಲ ನಮ್ಮ ಕಡೆಯಿಂದ ಸರ್ಕಾರಕ್ಕೆ ಹೋಗಿದೆ ಸರ್ಕಾರದ ಮಟ್ಟದಲ್ಲಿ ಅದರ ಅಂತಿಮ ಹಂತದಲ್ಲಿ ಚರ್ಚೆ ಇರಲಿದೆ ಇವತ್ತು ನಾಳೆ ಅದರೊಂದು ಆದೇಶ ಹೊರಬರ ಸಮಿತಿ ಆಲ್ರೆಡಿ ಫೈನಲ್ ಸ್ಟೇಜ್ ಅವರು ಮರಳು ಒಳಕಾದ್ರಂತ ಅಷ್ಟು ಬಿಟ್ಟರೆ ಇವತ್ತು ಪ್ರಾಥಮಿಕವಾಗಿ ಉಳಿದು ಮಂದಿ ಟೀಮ್ ಹುಡ್ಕಾಡ್ತದೆ ಭಾರತದಲ್ಲಿ ಅದು ನಾಲ್ಕು ಉತ್ತರ ಹೇಳಿದ್ವಿ ನಾವು ಆರೋಪಿಗಳ ಪ್ರಗತಿ ತನಿಖೆ ಅರೆಸ್ಟ್ ಪ್ರಕ್ರಿಯೆ ಆಲ್ರೆಡಿ ಜಾರಿಯಲ್ಲಿದೆ ಒಂದ್ಸರಿ ಡಿಸೈತು ಅನ್ನೋದು ಸಿಗಲಿಲ್ಲ ನೀವು ದಕ್ಷಿಣ ಕನ್ನಡ ಜಿಲ್ಲೆಗೆ ನಾವು ಹೊಸ ನೀವು ಯಾರು ಹೊಸರಿಲ್ಲ ನಿಮ್ದು ಈ ಜಿಲ್ಲೆ ವಿದ್ಯಾಸ ಎಲ್ಲ ಚೆನ್ನಾಗಿ ಈ ಪ್ರಶ್ನೆಗೆ ಉತ್ತರ ಕೂಡ ನಿಮಗೆ ಎಲ್ಲಾರಿಗೂ ಈ ಪ್ರಶ್ನೆಗೆ ಉತ್ತರ ಎಲ್ಲರಿಗೂ ಬಿಸಿ